Iran ಮತ್ತು ಇಸ್ರೇಲ್ ನಡುವೆ ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದೆ ಸಂಘರ್ಷ. ಯುದ್ಧ ಪೀಡಿತ ಭೂಮಿಯಿಂದ ಭಾರತೀಯರು ವಾಪಸ್ಸಾಗಿದ್ದಾರೆ. ಇರಾನ್ನಿಂದ ಭಾರತಕ್ಕೆ ಮರಳಿದಂತಹ 290 ಭಾರತೀಯರು. ಆಪರೇಷನ್ ಸಿಂಧು ಹೆಸರಿನಲ್ಲಿ ಭಾರತೀಯರನ್ನ ಏರ್ಲಿಫ್ಟ್ ಮಾಡಲಾಯಿತು. ದೆಹಲಿ ಏರ್ಪೋರ್ಟ್ಗೆ ಬಂದಿಳಿದಿದ್ದಾರೆ 290 ಭಾರತೀಯರು. ಭಾರತಕ್ಕೆ ಬಂದಿಳಿತಾ ಇದ್ದಂತೆ ವಂದೇ ಮಾತರಂ ಜಯಘೋಷವನ್ನು ಕೂಗಿ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತೆಲ್ಲ ಜಯಘೋಷವನ್ನು ಕೂಗಿದ್ದಾರೆ. ಇರಾನ್ನಿಂದ ಮರಳಿದಂತಹ ಭಾರತೀಯರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿರುವಂಥದ್ದು. ಭಾರತಕ್ಕೆ ಕರೆತಂದಿದ್ದಕ್ಕಾಗಿ ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ ಮಹಿಳೆಯೊಬ್ಬರು. ಕೇಕ್ ಕತ್ತರಿಸಿ ಹೂಮಾಲೆಯನ್ನು ಹಾಕಿ ಸಂಬಂಧಿಕರು ಕೂಡ ಸಂಭ್ರಮಿಸಿದ್ದಾರೆ. ದೆಹಲಿಯ ವಿಮಾನ ನಿಲ್ದಾಣದಲ್ಲಿ ಈ ಒಂದು ಭಾವುಕ ಕ್ಷಣಗಳು ಎದುರುಗೊಂಡಿರುವಂಥದ್ದು. 290 ಭಾರತೀಯರು ಮರಳಿ ತಮ್ಮ ತಾಯ್ನಾಡಿಗೆ ಸೇಫ್ ಆಗಿ ಬಂದಿದ್ದಾರೆ.